ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ಶಂಕರಾಚಾರ್ಯ ವಿರಚಿತ ಸೌಂದರ್ಯ ಲಹರಿಯಲ್ಲಿ ಮಂತ್ರ ಜಪ ವಿಶೇಷ ವರ್ಣನೆ ಇರುವಂತಹ ಮೂವತ್ತ ಮೂರನೆಯ ಶ್ಲೋಕಕ್ಕೆ ಸ್ವಾಗತ. ಬನ್ನಿ, ಮೊದಲಿಗೆ ಶ್ಲೋಕವನ್ನು ಆಲಿಸೋಣ.
ಸ್ಮರಂ ಯೋನಿಂ ಲಕ್ಷ್ಮೀಂ ತ್ರಿತಯಮಿದಮಾದೌ ತವ ಮನೋ ನಿಧಾಯೈಕೆ ನಿತ್ಯೇ ನಿರವಧಿ ಮಹಾಭೋಗ ರಸಿಕಾ ಭಜಂತಿ ತ್ವಾಂ ಚಿಂತಾಮಣಿ ಗುಣನಿಬದ್ಧಾಕ್ಷವಲಯ ಶಿವಾಗ್ನೌ ಜುಹ್ವಂತಃ ಸುರಭಿಘೃತಧಾರ ಹುತಿಶತೈ.
ಈ ಶ್ಲೋಕದ ಪದಚ್ಛೇದ ಹೀಗಿದೆ. ಹೇ ನಿತ್ಯೇ ತವ ಮನೋಹೋ ಆದೌ ಸ್ಮರಂ ಯೋನಿಂ ಲಕ್ಷ್ಮೀಂ ಇದಂ ತ್ರಿತಯಂ ನಿಧಾಯ ನಿರವಧಿ ಮಹಾಭೋಗ ರಸಿಕಾಃ ಏಕೆ ಚಿಂತಾಮಣಿ ಗುಣನಿಬದ್ಧಾಕ್ಷವಲಯಾಃ ಶಿವಾಗ್ನೌ ತ್ವಾಂ ಸುರಭಿಘೃತ ಧಾರಾಹುತಿಶತೈಃ ಜುಹ್ವಂತೋ ಭಜಂತಿ. ಅಂದರೆ ಹೇ ನಿತ್ಯೇ, ಆದ್ಯಂತವಿಲ್ಲದವಳೇ, ತವ ಮನೋಹೋ ಆದೌ ಸ್ಮರಂ ಯೋನಿಂ ಲಕ್ಷ್ಮೀಂ ಇದಂ ತ್ರಿತಯಂ ನಿಧಾಯ, ಅಂದರೆ ನಿನ್ನ ಪಂಚಾ ಪಂಚದಶಾಕ್ಷರಿ ಮಂತ್ರದ ಆದಿಯಲ್ಲಿ ಕಾಮ ಬೀಜವಾದಂತಹ ಕ್ಲೀಂಕಾರವನ್ನು, ಭುವನೇಶ್ವರಿ ಬೀಜವಾದಂತಹ ಹ್ರೀಂಕಾರವನ್ನು, ಲಕ್ಷ್ಮೀ ಬೀಜವಾದಂತಹ ಶ್ರೀಂಕಾರವನ್ನು, ಈ ಮೂರನ್ನು ಬಿಟ್ಟು ನಿರವಧಿ ಮಹಾಭೋಗ ರಸಿಕಾಹ ಏಕೆ, ಅಂದರೆ ಕಡೆಯಿಲ್ಲದ ಮಹಾ ಆನಂದ ರಸವನ್ನು ಅನುಭವವುಳ್ಳ ಪರಮ ಯೋಗೀಶ್ವರರಾಗಿರತಕ್ಕಂತಹ ಕೆಲವು ಸಮಯ ಮತಾಚಾರರು, ಅಂದರೆ ಸಮಯ ಮತವನ್ನ ಅನುಸರಿಸ್ತಕ್ಕಂತಹವರು, ಚಿಂತಾಮಣಿ ಗುಣನಿಬದ್ಧಾಕ್ಷವಲಯಾಹ, ಚಿಂತಾಮಣಿಗಳ ಸಮೂಹದಿಂದ ಕಟ್ಟಲ್ಪಟ್ಟಂತಹ ಅಕ್ಷಮಾಲೆ ಅಂದರೆ ಜಪಮಾಲೆಯುಳ್ಳಂತಹವರು, ಶಿವಾಗ್ನೌ ಸುರಭಿಘೃತ ಧಾರಾಹುತಿ ಶತೈಹಿ ಜುಹ್ವಂತೋ ಭಜಂತಿ, ಅಂದರೆ ಹೃದಯ ಕಮಲದಲ್ಲಿ ಚಕ್ರದ ತ್ರಿಕೋಣ ಬಿಂದು ಸ್ಥಾನದಲ್ಲಿ ಸ್ವಾಧಿಷ್ಠಾನಾಗ್ನಿಯನ್ನಿಟ್ಟು ಪಾಶಾಂಕುಶಗಳಿಂದ ನಿಲ್ಲಿಸಿ ಭುವನೇಶ್ವರಿ ಎಂಬ ಹ್ರೀಂಕಾರದಿಂದ ಮುಚ್ಚಿ ಆ ಅಗ್ನಿಗೆ ಜಾತ ಕರ್ಮಾದಿ ಷೋಡಶ ಸಂಸ್ಕಾರ ಮಾಡಿದ್ದಾಗ ಅದು ಶಿವಾಗ್ನಿ ಎಂಬುದು. ಅಂಥ ಶಿವಾಗ್ನಿಯಲ್ಲಿ ಸಹಸ್ರ ಕಮಲದ ಬಿಂದು ಸ್ಥಾನದಲ್ಲಿ ಇರುವಂತಹ ಕಾಮೇಶ್ವರಿಯನ್ನು ತಂದಿಟ್ಟು ನಿನ್ನನ್ನು ಕಾಮಧೇನುವಿನ ಆಜ್ಯದ ಶತಾಹುತಿಗಳಿಂದ ಹೋಮ ಮಾಡುತ್ತಿ ಹೋಮ ಮಾಡುತ್ತಿದ್ದವರಾಗಿದ್ದುಕೊಂಡು ಸೇವೆಯನ್ನ ಮಾಡ್ತಾ ಇರತಕ್ಕಂತಹವರು.
ಸಹಸ್ರ ಕಮಲದ ಚತುಷ್ಕೋಣ ಮಧ್ಯ ಬಿಂದು ಸ್ಥಾನ. ಹಾಗಾದರೂ ಪುರಶ್ಚರಣ ಸಮಯದಲ್ಲಿ ಹೃದಯ ಕಮಲದಲ್ಲಿ ತ್ರಿಕೋಣ ಮಧ್ಯದಲ್ಲಿ ಬಿಂದು ಉಂಟಾದ ಶ್ರೀಚಕ್ರವನ್ನ ಧ್ಯಾನ ಮಾಡಿ ಆ ಚಕ್ರ ತ್ರಿಕೋಣ ಬಿಂದು ಸ್ಥಾನದಲ್ಲಿ ತ್ರಿಪುರ ಸುಂದರಿಯ ಧ್ಯಾನವನ್ನ ಮಾಡ್ತಾರೆ. ಇದು ಸಮಯಗಳ ಜಪ ಹೋಮಾದಿ ಪುರಶ್ಚರಣ ಪ್ರಕಾರ. ಏಕೆಂದರೆ ಸಮಯಗಳ ಮಂತ್ರಕ್ಕೆ ಬಾಹ್ಯ ಪುರಶ್ಚರಣೆ ಇಲ್ಲ, ಬಾಹ್ಯ ಪೂಜೆ ಇಲ್ಲ. ಅವರು ಎಲ್ಲವನ್ನು ಕೂಡ ಒಳಗೆ, ತಮ್ಮ ಒಳಗೇನೆ, ತಮ್ಮ ಹೃದಯ ಕಮಲದಲ್ಲೇ ಹಾಗೂ ತಮ್ಮ ಸಹಸ್ರಾರದಲ್ಲಿ ಚಕ್ರಗಳಲ್ಲಿ ತಾಯಿಯ ಶ್ರೀಚಕ್ರವನ್ನ ತಮ್ಮ ದೇಹದಲ್ಲೇ ಕಲ್ಪಿಸಿಕೊಂಡು ನಿರಂತರವಾಗಿ ತಾಯಿಯನ್ನು ಒಳಗೆ ಅಂತರ್ಧ್ಯಾನದಿಂದ ಪೂಜೆ ಮಾಡತಕ್ಕಂಥವರು. ಎಲ್ರಿಗೂ ಕೂಡ ಅದು ಅಷ್ಟು ಸುಲಭ ಸಾಧ್ಯವಲ್ಲ. ಅದು ಅಲ್ಲದೆ ಅದಕ್ಕೆ ಗುರುಮುಖೇನ ಸ್ವಲ್ಪ ನಿರ್ದೇಶನನೂ ಬೇಕಾಗತ್ತೆ, ಗುರುಗಳ ಸಹಾಯ ಬೇಕಾಗತ್ತೆ. ಅವರು ಹೇಗೆ ಹೇಗೆ ನಾವು ಅದನ್ನು ಭಾವಿಸಿಕೊಳ್ಳಬಹುದು ಅಂತ ಹೇಳಿ ಆ ರೀತಿಯಾಗಿ ಹೇಳ್ಕೊಟ್ಟಾಗ ಅದಿನ್ನೂ ಸುಲಭವಾಗತ್ತೆ. ಸಾಧ್ಯವಾಗದೇ ಇದ್ದರೆ ಕನಿಷ್ಠ ಈ ಶ್ಲೋಕವನ್ನಾದರೂ ನಾವು ನಿರಂತರವಾಗಿ ಜಪ ಮಾಡ್ತಾ ಇದ್ರೆ, ನಮ್ಮ ಮನಸ್ಸಿನಲ್ಲಿ ಪದೇ ಪದೇ ಈ ಅರ್ಥಗಳನ್ನು ತುಂಬಿಕೊಂಡು ಧ್ಯಾನ ಮಾಡಿದರೆ ಒಂದಷ್ಟಾದರೂ ನಮ್ಮ ಶರೀರದ ಒಳಗೆ ಶ್ರೀಚಕ್ರದ ದರ್ಶನವಾಗಬಹುದು. ಕ್ರಮೇಣ ತಾಯಿಯ ಕೃಪೆ ಇದ್ದರೆ ಖಂಡಿತ ಒಬ್ಬ ಗುರು ಸಿಗ್ತಾರೆ. ಆ ಗುರು ನಮಗೆ ಮತ್ತಷ್ಟು ನಿರ್ದ ನಿರ್ದೇಶನಗಳನ್ನು ಕೊಡ್ತಾರೆ. ಜೊತೆಗೆ ತಾಯಿ ಕೃಪೆ ಯಾವತ್ತೂ ನಮ್ಮ ಮೇಲೆ ಇದ್ದೇ ಇರುತ್ತೆ. ತಾಯಿ ತನ್ನ ನಮ್ಮ ಒಳಗೇನೆ, ನಮ್ಮ ಶರೀರದ ಒಳಗೆ ತನ್ನ ದರ್ಶನಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತಾಳೆ. ಇನ್ನು ತಂತ್ರಶಾಸ್ತ್ರದ ಪ್ರಕಾರ ಯಾರು ಈ ಶ್ಲೋಕವನ್ನ ನಿರಂತರವಾಗಿ ಧ್ಯಾನ ಜಪ ಮಾಡ್ತಾರೆ ಅಂದ್ರೆ ದಿನಕ್ಕೆ ಒಂದು ಸಾವಿರ ಸಲ ತರ ನಲವತ್ತೈದು ದಿನ ಅಂತ ಹೇಳಿ ಆ ಇನ್ನೊಂದು ಜಪ ಇದಕ್ಕೆ ಸಂಬಂಧಪಟ್ಟಂತೆ ಇರತಕ್ಕಂಥ ವಿಡಿಯೋದಲ್ಲಿದೆ. ಹಾಗೆ ಮಾಡುವವರಿಗೆ ಧನಲಾಭ, ಸಂಪತ್ತು ಲಾಭ ಅಂತಂದಿದ್ದಾರೆ. ಧನಲಾಭ ಅಂತ ಹೇಳ್ತಾ ಇದ್ದಂಗೆನೆ ಅಥವಾ ಸಂಪತ್ತು ಅಂತ ಹೇಳ್ತಾ ಇದ್ದಂಗೆನೆ ನಮ್ಮ ಕಣ್ಣೆದುರಿಗೆ ಬರದೆ ಧನ ಕನಕಗಳು ಅಂತಿದ್ದ ಹಾಗೇನೆ ಚಿನ್ನ, ಬೆಳ್ಳಿ, ಹಣ, ಆಸ್ತಿ, ಸಂಪತ್ತು ಇಂಥದ್ದೇ ನಮ್ಮ ಕಣ್ಣಿನ ಮುಂದೆ ಬರ್ತಕ್ಕಂತಹದ್ದು. ಸಹಜ, ತಪ್ಪೇನೂ ಇಲ್ಲ. ಯಾಕೆಂದ್ರೆ ನಾವು ಜೀವನ ಮಾಡೋದಕ್ಕೆ ನಿತ್ಯ ಜೀವನಕ್ಕೆ ಅದು ನಮಗೆ ಬೇಕಾಗತ್ತೆ. ಆದರೆ ನಿತ್ಯ ಜೀವನಕ್ಕೆ ನಮಗೆ ಎಷ್ಟು ಬೇಕೋ ಅದಕ್ಕಿಂತ ಅವಶ್ಯಕತೆಗಿಂತ ಅತಿಯಾಗಿ ಜಾಸ್ತಿಯಾಗಿದ್ದಾಗ ಅದು ನಮಗೆ ತಲೆನೋವಾಗಿ ಪರಿಣಮಿಸೋದು ಸಹಜ. ಅದರಿಂದಾಗಿ ನಾವು ನೂರೆಂಟು ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತೆ ಹೊರತು ಅತಿಯಾಗಿ ಹಣ ಸಂಗ್ರಹ, ಅತಿಯಾಗಿ ನಮ್ಮಲ್ಲಿ ಧನ ಕನಕ ಸಂಪತ್ತು ಸಂಗ್ರಹವಾದರೆ ಅದು ಕೆಲವೊಮ್ಮೆ ಶಾಪವಾಗಿ ಪರಿಣಮಿಸ್ಬಿಡುತ್ತೆ. ನೂರೆಂಟು ಕಾಯಿಲೆಗಳು ಹೊತ್ತುಕೊಂಡು ನಾವು ಒದ್ದಾಡಬೇಕಾಗತ್ತೆ. ಆದ್ರಿಂದ ಎಚ್ಚರ ಇರಲಿ. ತಾಯಿ ಖಂಡಿತವಾಗಿಯೂ ತನ್ನನ್ನು ನಂಬಿದವರಿಗೆ ಅವ್ರ ಜೀವನಕ್ಕೆ ತೊಂದರೆ ಇಲ್ಲದಷ್ಟು ಕೊಟ್ಟೆ ಕೊಡ್ತಾಳೆ. ಆದ್ರಿಂದ ತೃಪ್ತಿ ಪಟ್ಕೋಬೇಕು. ನಿಜವಾದ ಧನ, ನಿಜವಾದ ಸಂಪತ್ತು ಯಾವುದು ಅಂತಂದ್ರೆ ಮನಸ್ಸಿಗೆ ಶಾಂತಿ, ನೆಮ್ಮದಿ ಇರತಕ್ಕಂತಹದ್ದು ಮೊದಲಿಗೆ, ದೇಹದಲ್ಲಿ ಆರೋಗ್ಯ ಇರತಕ್ಕಂತಹದ್ದು, ಮನಸ್ಸು ಸ್ಥಿಮಿತದಲ್ಲಿರ್ತಕ್ಕಂತಹದ್ದು. ಇದು ನೇರವಾಗಿ ನಮ್ಮೆಲ್ಲರಿಗೂ ಬೇಕಾಗಿರತಕ್ಕಂತಹ ಅದ್ಭುತವಾದಂತಹ ಐಶ್ವರ್ಯ. ಇದನ್ನ ಮೀರಿ ಆ ತಾಯಿಯ ಕೃಪೆ ಹಾಗೂ ಆತ್ಮಜ್ಞಾನ, ಇಂತಹ ಐಶ್ವರ್ಯ ಎಲ್ಲ ಜನ್ಮ ಜನ್ಮಾಂತರಗಳ ತಪಸ್ಸಿನ ಫಲವಾಗಿ ಸಿಗತಕ್ಕಂತಹ ಐಶ್ವರ್ಯ. ಯಾಕೆಂತಂದ್ರೆ ಆ ಮೂಲಕನೇ ನಮ್ಮ ನಮ್ಮ ಒಳಗೆ ಇರ್ತಕ್ಕಂತಹದ್ದು ಏನಿದೆಯೋ ಅದನ್ನು ನಾವ್ಯಾರೂ ಕಂಡಿಲ್ಲ. ಆ ಒಳಗೆ ಇರ್ತಕ್ಕಂತಹದ್ದು ಏನಿದೆ, ಯಾವುದು ಈ ಶರೀರವನ್ನು ಬಿಟ್ಟು ಜನ್ಮ ಜನ್ಮಾಂತರಗಳನ್ನು ನೋಡ್ತಾ ಹೋಗುತ್ತೆ, ಆ ನೋಡ್ತಾ ಇರ್ತಕ್ಕಂತಹದ್ದು ಯಾವುದು, ಆ ನೋಡ್ತಾ ಇರುವಂತಹ ಸಾಕ್ಷಿಯಾಗಿ ನೋಡ್ತಾ ಇರ್ತಕ್ಕಂತಹದ್ದು ಯಾವುದು ಅನ್ನೋ ಒಂದು ರಿಯಲೈಸೇಷನ್ ನಮಗೆ ಬಂದಿದ್ದೆ ಆದ್ರೆ ಈ ಜನ್ಮ ಜನ್ಮಾಂತರಗಳು ಪದೇ ಪದೇ ದೇಹಗಳನ್ನು ಹೊಂದೋದಕ್ಕೆ ಅಂತ್ಯವಾಗಿ ಕೊನೆಗೆ ತಾಯಿಯಲ್ಲಿ ಸಾಯುಜ್ಯ ಮುಕ್ತಿ ಸಿಗತ್ತೆ. ಅದಕ್ಕಿಂತ ಹೆಚ್ಚಿನ ಐಶ್ವರ್ಯ, ಅದಕ್ಕಿಂತ ಹೆಚ್ಚಿನ ನಿಧಿ ಬೇಕೇ? ಈ ಪ್ರಪಂಚದಲ್ಲಿ ಎಲ್ಲಿ ತನಕ ನಾವು ಈ ದೇಹವೇ ನಾನು ಅಂತ ತಿಳ್ಕೊಂಡಿರ್ತೀವೋ, ಈ ಮನೆ ನನ್ನದು, ಇದೆಲ್ಲ ನನ್ನದು ಅನ್ನೋ ಒಂದು ಭಾವದಲ್ಲಿರ್ತೀವೋ, ಅಲ್ಲಿ ತನಕ ನಮಗಿವೆಲ್ಲ ಬೇಕಾಗ್ತಾ ಇರುತ್ತೆ. ಏಕೆಂದ್ರೆ ನಾವು ಜೀವನ ಮಾಡಬೇಕಾಗ್ತಿರತ್ತೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.